ನಮಸ್ಕಾರ ರೀ ಎಲ್ಲರಿಗೂ. ವಡಿಯೊಳಗೆ, ಪುರಿಯೊಳಗೆ, ಆಮೇಲೆ ದೋಸೆ ಒಳಗೆ, ಅನ್ನದೊಳಗೆ, ಚಪಾತಿಗೆ ತುಂಬ ರುಚಿ ಕೊಡುವಂಥ ಈ ಮೊಸರಿನ ಮಸಾಲೆಯನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ ಬರ್ರಿ. ನಾನು ಮೊದಲಿಗೆ ಮೊಸರು ಹಾಕೇನಿ ರೀ. ಪಾಕೆಟ್ ಮೊಸರು ಇದು ಗಟ್ಟಿ ಭಾಳ ಇದ್ದಿದ್ದಕ್ಕೆ ಸ್ವಲ್ಪ ನೀರನ್ನು ಹಾಕೇನಿ ರೀ. ಮನೆ ಮೊಸರಾದ್ರೆ ತಿಳು ಇರ್ಬೋದು ರೀ, ಗಟ್ಟಿ ಇರ್ಬೋದು ರೀ. ಗಟ್ಟಿದ್ರೆ ನೀರು ಹಾಕೋರಿ. ಮನೇಲಿ ಮಾಡಿದ ಮೊಸರು ಇದೇ ರೀತಿ ಇದ್ರೆ ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಇದು ಪಾಕೆಟ್ ಮೊಸರು ಆಗಿದ್ದಕ್ಕೆ ನಾನು ನೀರು ಜಾಸ್ತಿ ಹಾಕೇನಿ ನೋಡಿರಿ. ಈ ರೀತಿ ಬರ್ಬೇಕು ರೀ. ಈ ರೀತಿ ಬಂದ ನಂತರ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಜಾಸ್ತಿ ಉಪ್ಪು ಹಾಕಕ್ಕೆ ಹೋಗ್ಬೇಡ್ರಿ. ಮೊಸರು ಹುಳಿ ಇದ್ರಷ್ಟೇ ಜಾಸ್ತಿ ಹಾಕಿರಿ, ಹುಳಿ ಇಲ್ದಕ್ಕೆ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ರುಚಿಗೆ ಅಷ್ಟೆ ಒಂದು ಸ್ವಲ್ಪ ಹಾಕಿರಿ, ಒಂದು ಚಿಟ್ಕಿ ಅಷ್ಟೆ. ಇದಕ್ಕೆ ನಾನು ಸಣ್ಣಗೆ ಉಳ್ಳಾಗಡ್ಡಿ ಹೆಂಚಿಟ್ಕೊಂಡೇನಿ ರೀ. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಹಸಿ ಶುಂಠಿ ಇಷ್ಟ ಇದ್ದವರು ಹಸಿ ಶುಂಠಿನ ಕುಟ್ಟಿ ಹಾಕ್ಬೋದು ರೀ. ಬೆಳ್ಳುಳ್ಳಿದು ಹಾಕತಿಲ್ಲ ರೀ ನಾ ಇದಕ್ಕೆ. ನೋಡಿರಿ, ಉಳ್ಳಾಗಡ್ಡಿ ಹೆಂಚಿಟ್ಕೊಂಡೇನಿ ರೀ, ಕೊತ್ತಂಬರಿ ರೀ, ಮೆಣಸಿನ್ಕಾಯಿ ರೀ. ಇವು ಮೂರು ಇಷ್ಟು ಸಾಮಾನುಗಳನ್ನ ಇದಕ್ಕೆ ಹಾಕಿರ ಮಸಾಲೆ ಮೊಸರು ರೆಡಿ ಆತ್ರಿ. ಇದು ಪೂರಿಗೂ ತುಂಬ ರುಚಿ ಇರ್ತದೆ ರೀ, ಗಳಿಗೂ ತುಂಬ ರುಚಿ ಇರ್ತದೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ರೀ.